ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನೆ 25ನೇ ಕಂತಿನ ಹಣ ಇವತ್ತು ಪ್ರೆಸೆಂಟ್ ಇವತ್ತು ಬೆಳಗ್ಗೆಯಿಂದ ಸಾಕಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಪ್ರಾರಂಭ ಆಗಿದೆ. ಸೊ ಬಿಡುಗಡೆ ಆಗಿದ್ದ ದಿನದಿಂದ ಇಲ್ಲಿವರೆಗೂ ಕೂಡ ಕೇವಲ ಒಂದು 5-6 ಜಿಲ್ಲೆಗಳಿಗೆ ಮಾತ್ರನೇ ಬಂದಿತ್ತು. ಸೊ ಇವತ್ತು ಬೆಳಗ್ಗೆ ತುಂಬ ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗಿದೆ. ಯಾವ್ಯಾವ ಜಿಲ್ಲೆಗೆಲ್ಲ ಇವತ್ತು ಹಣ ಜಮಾ ಪ್ರಾರಂಭ ಆಗಿದೆ, ಎಷ್ಟು ಜನರಿಗೆ ಬಂದಿದೆ, ಏನು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, 26ನೇ ಕಂತಿನ ಹಣದಲ್ಲೂ ಕೂಡ ಒಂದು ಗುಡ್ ನ್ಯೂಸ್ ಇದೆ. ಅದು ಕೂಡ ಅತಿ ಶೀಘ್ರದಲ್ಲಿ ಬಿಡುಗಡೆ ಆಗ್ತಾ ಇದೆ. ಇದೇ ತಿಂಗಳಲ್ಲಿ ಬಿಡುಗಡೆ ಆಗುತ್ತಾ, ಯಾವಾಗ ಏನು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 10,000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡೋದಕ್ಕೆ ತುಂಬ ಹತ್ರದಲ್ಲಿದ್ದೀನಿ, ತುಂಬ ಖುಷಿ ಆಗ್ತಾ ಇದೆ. ಸೊ ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. 25ನೇ ಕಂತಿನ ಹಣದ ಬಗ್ಗೆನೇ ತುಂಬ ಕಮೆಂಟ್ಸ್ಗಳು, ಮೇಡಮ್ ನಮ್ಗೆ ಇನ್ನೂ ಬರಲಿಲ್ಲ, ಯಾಕೆ ಇಷ್ಟು ಲೇಟ್ ಆಗ್ತಾ ಇದೆ, ಯಾವಾಗ ಬರುತ್ತೆ, ನಮಗೆ ತುಂಬ ಅವಶ್ಯಕತೆ ಇದೆ, ಇದರಿಂದ ನಮಗೆ ತುಂಬ ಹೆಲ್ಪ್ ಆಗ್ತಾಯಿತ್ತು, ನಮಗೆ ಮೆಡಿಷನಿಗೆ ಬೇಕಾಗ್ತಾಯಿತ್ತು, ನಾವು ಯಾವುದೋ ಕಮಿಟ್ಮೆಂಟ್ನ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ತುಂಬ ಕಮೆಂಟ್ಸ್ಗಳು ಬರ್ತಾಯಿತ್ತು, ಬೇಗ ಬಿಡುಗಡೆ ಮಾಡೋದಕ್ಕೆ ಹೇಳಿ ಅಂತ ಹೇಳ್ಬಿಟ್ಟು. ಆ ಬಿಡುಗಡೆ ಆಗಿ ಆಲ್ಮೋಸ್ಟ್ ಇವತ್ತಿಗೆ 5-6 ದಿನ ಆಯಿತು. ಆದರೆ ಒಂದು 5 ಜಿಲ್ಲೆಗಳಿಗೆ ಮಾತ್ರನೇ ಹಣ ಬರ್ತಾ ಇತ್ತು ನಿನ್ನೆವರೆಗೂ ಕೂಡ. ಇವತ್ತು ಬೆಳಗ್ಗೆ ಆಲ್ಮೋಸ್ಟ್ ಒಂದು 12 ಗಂಟೆ ನಂತರ ಅನ್ಸುತ್ತೆ, ಮೇ ಬಿ ಎರಡನೇ ಹಂತದಲ್ಲಿ ಬಿಡುಗಡೆ ಮಾಡಿರ್ಬೋದೇನೋ. ತುಂಬ ಜಿಲ್ಲೆಗಳಿಗೆ ಇವತ್ತು ಹಣ ಜಮಾ ಆಗೋಕ್ಕೆ ಪ್ರಾರಂಭ ಆಗಿದೆ. ಹಾಗೆ ತುಂಬ ಜನರಿಗೂ ಕೂಡ ಇವತ್ತು ಬಂದಿದೆ. ಟೋಟಲು ಎಷ್ಟು ಪರ್ಸೆಂಟ್ ಜನರಿಗೆ ಬಂದಿದೆ ಏನು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಅಪ್ಡೇಟ್ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಇವತ್ತು ಬಿಡುಗಡೆ ಆಗಿರೋದ್ರಿಂದ ಸಂಜೆವರೆಗೂ ಕೂಡ ವೇಟ್ ಮಾಡಬೇಕಾಗುತ್ತೆ ಎಷ್ಟು ಜನರಿಗೆ ಬಂದಿದೆ ಅಂತ ಏನು ಅಂತ ಹೇಳ್ಬಿಟ್ಟು. ಸೊ ನಿನ್ನೆವರೆಗೂ ಕೂಡ ಬೆಂಗಳೂರು ಸೌತು, ರಾಯಚೂರು, ಯಾದಗಿರಿ, ಕೊಪ್ಪಳ ಹಾಗೆ ಉಡುಪಿ ಈ ಇಷ್ಟು ಜಿಲ್ಲೆಗಳಿಗೆ ಮಾತ್ರನೇ ಹಣ ಜಮಾ ಪ್ರಾರಂಭ ಆಗಿತ್ತು. ಬಟ್ ಇವತ್ತು ಯಾವೆಲ್ಲ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂದರೆ ಹಾವೇರಿಗೂ ಕೂಡ ಬಂದಿದೆ. ಹಾವೇರಿಗೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಹಾಗೆ ಚಾಮರಾಜನಗರಕ್ಕೂ ಕೂಡ ಬಿಡುಗಡೆ ಆಗಿದೆ, ಹಾಗೆ ಗದಗಿಗೂ ಕೂಡ ಬಿಡುಗಡೆ ಆಗಿದೆ. ಇನ್ನು ಹಾಸನವರು ಕೂಡ ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ಹಾಸನ್ಗೂ ಕೂಡ ಇವತ್ತು ಬಿಡುಗಡೆ ಆಗಿದೆ, ಸಾಕಷ್ಟು ಜನರಿಗೆ ಬಂದಿದೆ. ಇನ್ನು ಬೆಂಗಳೂರು ಸೌತ್ಗೂ ಕೂಡ ಬಿಡುಗಡೆ ಆಗಿದ್ದ ದಿನನೇ ಬಂತು. ಇನ್ನು ರಾಯಚೂರು, ಕೊಪ್ಪಳ, ಯಾದಗಿರಿ, ಉಡುಪಿ ಇಷ್ಟು ಜಿಲ್ಲೆಗಳಿಗೂ ಕೂಡ ಆಲ್ಮೋಸ್ಟ್ ಬಿಡುಗಡೆ ಆಗಿ 4-5 ದಿನ ಆಯಿತು. ಇವತ್ತು ಸ್ವಲ್ಪ ಜನರಿಗೆ ಬಂದಿದೆ, ಒಂದು 3 ದಿನ ಬಂತು, ಅದಾದಮೇಲೆ ಸ್ಟಾಪ್ ಆಗಿತ್ತು, ಮತ್ತೆ ಇವತ್ತು ಸ್ಟಾರ್ಟ್ ಆಗಿದೆ. ಇನ್ನು ಚಿಕ್ಕಬಳ್ಳಾಪುರಗೂ ಕೂಡ ಇವತ್ತು ಸಾಕಷ್ಟು ಜನರಿಗೆ ಬಂದಿದೆ, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು. ಇನ್ನು ಬಿಜಾಪುರವ್ರಿಗೂ ಕೂಡ ತುಂಬ ಜನರಿಗೆ ಬಂದಿದೆ. ಇನ್ನು ಶಿವಮೊಗ್ಗದವರಿಗೆ ನಿನ್ನೆ ಸಂಜೆಯಿಂದನೇ ಜಮಾ ಆಗೋಕ್ಕೆ ಪ್ರಾರಂಭ ಆಯಿತು. ಇನ್ನು ಕಲಬುರಗಿಯವ್ರಿಗೂ ಕೂಡ ಇವತ್ತು ಬಂದಿದೆ. ಸ್ವಲ್ಪ ಸ್ಪೀಡಾಗಿ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಇಷ್ಟು ದಿನ ಯಾಕೆ ಸ್ಟಾಪ್ ಆಗಿತ್ತು, ಯಾಕೆ ಬಿಡುಗಡೆ ಆಗಿ ಇಷ್ಟು ದಿನ ಆದಮೇಲೆ ಜಮಾ ಪ್ರಾರಂಭ ಆಗಿದೆ ಅಂತ ಇಲ್ಲಿ ನೋಡೋದಾದರೆ, ಕಂಟಿನ್ಯೂಸ್ ಆಗಿ ಬ್ಯಾಂಕ್ ಹಾಲಿಡೇಸ್ ಇತ್ತಲ್ವಾ, ಸ್ಯಾಟರ್ಡೆ ಮತ್ತು ಸಂಡೇ, ಮಂಡೇ 3 ದಿನವೂ ಕೂಡ ಬ್ಯಾಂಕ್ ಹಾಲಿಡೇ ಇತ್ತು. ಸೊ ಅದಾದಮೇಲೆ ಮಂಗಳವಾರ ಬುಧವಾರ ಏನೋ ಬ್ಯಾಂಕ್ ರಜಾ ಇತ್ತು, ಏನೋ ಸ್ಟ್ರೈಕ್ ಮಾಡ್ತಾಯಿದ್ರು ಅಂತಲೂ ಕೂಡ ಹೇಳ್ತಾ ಇದ್ರು. ಮೇ ಬಿ ಅದಕ್ಕೋಸ್ಕರ ಬಂದಿರಲಿಲ್ಲ ಅಂತ ಅನ್ಸುತ್ತೆ. ಇವಾಗ DBTಯಿಂದ ಪ್ರೋಸೆಸ್ ಮಾಡಬೇಕಲ್ವ ಬ್ಯಾಂಕ್ ಅವರು ಕೂಡ. ಈಗ ಸರ್ಕಾರ ಹಾಕಿದ್ರು ಕೂಡ DBT ಪ್ರೋಸೆಸ್ನ ಬ್ಯಾಂಕ್ ಅವ್ರು ಮಾಡಬೇಕಾಗುತ್ತೆ. ಸೊ ಹಂಗಾಗಿ ಬ್ಯಾಂಕ್ ಕಂಟಿನ್ಯೂಸ್ ಹಾಲಿಡೇ ಇದ್ದಿದ್ದರಿಂದ ಸ್ವಲ್ಪ ಡಿಲೇ ಆಯಿತು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಸೊ ಅಷ್ಟೇ, ಮೇ ಬಿ ಇವತ್ತು ತುಂಬ ಜಿಲ್ಲೆಗಳಿಗೆ ಬಂದಿದೆ ಅಲ್ವಾ, ನಾಳೆನೂ ಬಹುಶಃ ನಾಳೆ ನಾಡಿದ್ದಷ್ಟರಲ್ಲಿ ಇನ್ನೊಂದು 2-3 ದಿನದಷ್ಟರಲ್ಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಆಲ್ಮೋಸ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಯಾಕಂತಂದರೆ ಇವಾಗ 5,000 ಕೋಟಿ ಹಣನೂ ಕೂಡ, ಅಂದರೆ ಪ್ರತಿಯೊಬ್ಬ ಫಲಾನುಭವಿಗಳಿಗೂ 4-4 ಸಾವಿರನ ಅತಿ ಶೀಘ್ರದಲ್ಲಿ ಜಮಾ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ರು. ಹಣಕಾಸು ಇಲಾಖೆಯಿಂದ ಎರಡೂ ಕಂತಿನ ಹಣ 5,000 ಕೋಟಿನ ನಮ್ಮ ಇಲಾಖೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರು ಹಾಲೇ ಅಪ್ಡೇಟ್ ಕೊಟ್ಟು ಒಂದು ವಾರ 10 ದಿನದ ಮೇಲೇ ಆಯಿತು. ಸೊ ಹಾಗಾಗಿ ಬ್ಯಾಂಕ್ ಹಾಲಿಡೇ ಇದ್ದಿದ್ದರಿಂದ ಅಷ್ಟೇ ಲೇಟ್ ಆಗಿದೆ. ಅದನ್ನು ಹೊರತುಪಡಿಸಿ ಏನಾದರೂ ಬ್ಯಾಂಕ್ ಎಲ್ಲ ಕಂಟಿನ್ಯೂಸ್ ವರ್ಕಿಂಗ್ ಇತ್ತು ಅಂದರೆ ಇಷ್ಟರಲ್ಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗ್ತಿತ್ತು ಅಂತ ಅನಿಸುತ್ತೆ. ಸೊ ಇವತ್ತಂತೂ ಬಂತಲ್ಲ, ಫೈನಲಿ ಸಾಕಷ್ಟು ಜಿಲ್ಲೆಗಳಿಗೆ ಬಂದಿದೆ ಅಲ್ಲ, ಇದು ನಿಜವಾಗ್ಲೂ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ. ನಿಮ್ಗೆ ಹಣ ಬಂದಿದ್ರು ಕೂಡ ಮಾಡಿ, ಬಂದಿಲ್ಲ ಅಂದ್ರೂ ಕೂಡ ಕಮೆಂಟನ್ನು ಮಾಡಿ. ಹಾಗೆ ತಪ್ಪದೇ ಈ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇನ್ನೊಂದು ಸರಿ ಹೇಳ್ಬಿಡ್ತೀನಿ ನೋಡಿ. ಹಾವೇರಿ, ಚಾಮರಾಜನಗರ, ಗದಗ, ಹಾಸನ, ಬೆಂಗಳೂರು ಸೌತು, ರಾಯಚೂರು, ಕೊಪ್ಪಳ, ಯಾದಗಿರಿ, ಉಡುಪಿ, ಚಿಕ್ಕಬಳ್ಳಾಪುರ, ಬಿಜಾಪುರ, ಶಿವಮೊಗ್ಗ, ಕಲಬುರಗಿ, ಟೋಟಲ್ ಇಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಪ್ರಾರಂಭ ಆಗಿದೆ. ಮೇ ಬಿ ಇನ್ನೂ ಸುಮಾರು ಜಿಲ್ಲೆಗಳಿಗೆ ಬಂದಿರ್ಬೋದು ಅನಿಸುತ್ತೆ. ಕಮೆಂಟ್ ಬಂದಿದ್ದಲ್ಲ, ಸೊ ಅಲ್ಲಿ ಬಂದಿದೆ ಬಂದಿದೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಈ ಜಿಲ್ಲೆಯವರು ಕಮೆಂಟನ್ನು ಮಾಡಿದ್ದಾರೆ. ಸೊ ಹಾಗಾಗಿ ಇಷ್ಟಂತೂ ಕನ್ಫರ್ಮ್ ಆಗಿ ಬಂದಿದೆ. ಇದನ್ನು ಹೊರತುಪಡಿಸಿ ಮೇ ಬಿ ಇನ್ನೊಂದು ಸ್ವಲ್ಪ ಜಿಲ್ಲೆಗಳಿಗೆ ಬಂದಿರ್ಬೋದು ಅನಿಸುತ್ತೆ. ಮತ್ತು ನಾಳಿನ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಅಪ್ಡೇಟನ್ನು ಮಾಡ್ತೀನಿ, ಎಷ್ಟು ಟೋಟಲಾಗಿ ಎಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಪ್ರಾರಂಭ ಆಗಿದೆ ಅಂತ ಹೇಳ್ಬಿಟ್ಟು. ಇನ್ನು ಇದೇನೋ 25ನೇ ಕಂತಿನ ಹಣ ಏನೋ ಕೊಟ್ಟರು, ಅಂದರೆ ಎರಡೂ ಕಂತಿನ ಹಣನ ಒಟ್ಟಿಗೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಟ್ ಆದರೆ ಅದು 25ನೇ ಕಂತಿನ ಹಣನೋ ಅಥವಾ ಫೆಬ್ರವರಿ ಮಾರ್ಚ್ ತಿಂಗಳ ಹಣನ ಅಂತ ಹೇಳ್ಬಿಟ್ಟು ಕ್ಲಿಯರ್ ಆಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಕೂಡ ತಿಳಿಸಿಲ್ಲ. ಸೊ ಇವಾಗ ನಾವು ಏನು ಹೇಳೋಕ್ಕಾಗಲ್ಲ ಯಾವ ಕಂತು ಅಂತ ಹೇಳ್ಬಿಟ್ಟು. ಇವಾಗ ಟೋಟಲ್ 5 ಕಂತಿನ ಹಣ ಪೆಂಡಿಂಗ್ ಇದೆ ಅಲ್ವಾ, ಅಟ್ಲೀಸ್ಟ್ ಯಾವುದಾದ್ರೂ ಬಂದ್ರೂ ಖುಷಿನೇ. ಇವಾಗ ಪೆಂಡಿಂಗ್ ಹಣ ಕೊಟ್ಟರು ಖುಷಿ, ಫೆಬ್ರವರಿ ಮಾರ್ಚ್ ಕೊಟ್ಟರು ಖುಷಿ, ಒಟ್ನಲ್ಲಿ ಹಣ ಬರ್ತಾ ಇದೆಯಲ್ಲ ಅನ್ನೋದು ಒಂದು ಖುಷಿ ಇದ್ದೇ ಇರುತ್ತೆ. ಸೊ ಅಟ್ಲೀಸ್ಟ್ ಅವರು ಹೇಳೋವರೆಗೂ ಕೂಡ ನಮಗೆ ಗೊತ್ತಾಗಲ್ಲ ಇದು ಫೆಬ್ರವರಿ ಮಾರ್ಚ್ ತಿಂಗಳ ಹಣನ ಅಥವಾ 25, 26ನೇ ಕಂತಿನ ಹಣನ ಅಂತ ಹೇಳ್ಬಿಟ್ಟು ಅವರಾಗ ಅಪ್ಡೇಟ್ ಕೊಡೋವರೆಗೂ ಕೂಡ ಖಂಡಿತವಾಗ್ಲೂ ಗೊತ್ತಾಗಲ್ಲ. ಅಲ್ಲಿವರೆಗೂ ಕೂಡ ನಾವು ವೆಯ್ಟ್ ಮಾಡಬೇಕಾಗತ್ತೆ. ಒಟ್ನಲ್ಲಿ ಬರ್ತಾ ಇದೆಯಲ್ಲ ಅಷ್ಟೇ ಸಾಕು. ಯಾವುದಾದ್ರೂ ಒಟ್ಟಿನಲ್ಲಿ ಟೋಟಲ್ 5 ಕಂತು ಪೆಂಡಿಂಗ್ ಇದೆ. ಇವಾಗ 2 ಬಿಡುಗಡೆ ಮಾಡಿದ್ರು ಇನ್ನೂ 3 ಉಳ್ಕೊಳ್ಳುತ್ತೆ. ಮತ್ತು ಈ ಜನವರಿನೂ ಕೂಡ ಅಷ್ಟರಲ್ಲಿ ಮುಗಿದೋಗುತ್ತೆ. ಮತ್ತು ಇನ್ನು 4 ಪೆಂಡಿಂಗ್ ಆಗುತ್ತೆ. ಮತ್ತು ಮುಂದಿನ ತಿಂಗಳಲ್ಲಿ ಏನಾದರೂ ಒಂದು 2 ಕಂತನ್ನು ಬಿಡುಗಡೆ ಮಾಡಿದರೆ ಅಲ್ಲಿಗೆ ಇನ್ನು 2 ಕಂತು ಉಳ್ಕೊಳ್ಳುತ್ತೆ. ಸೊ ಎಷ್ಟು ಬೇಗ ಕ್ಲಿಯರ್ ಮಾಡ್ತಾರೆ ಅಷ್ಟೇ ಸರ್ಕಾರಕ್ಕೆ ತುಂಬ ಒಳ್ಳೇದಂತಲೇ ಹೇಳ್ಬೋದು. ಸೊ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ಬಂದಿತ್ತು ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಇನ್ನು 26ನೇ ಕಂತಿನ ಹಣದಲ್ಲೂ ಕೂಡ ಗುಡ್ ನ್ಯೂಸ್ ಇದೆ ಅಂದೆ ಅಲ್ವಾ. 26ನೇ ಕಂತಿನ ಹಣನೂ ಕೂಡ ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮೊನ್ನೆ ಸಂಜೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಈ ಮೀಡಿಯಾ ಮುಂದೆನೇ ತಿಳಿಸಿದ್ದಾರೆ. ತುಂಬ ಜಾಸ್ತಿ ಟೈಮ್ ಏನು ಅಪ್ಡೇಟನ್ನ ಕೊಟ್ಟಿಲ್ಲ, ಜಸ್ಟ್ ಒಂದು 10 ಸೆಕೆಂಡ್ ಅಷ್ಟೇ ಅವರು ಅಪ್ಡೇಟನ್ನ ಕೊಟ್ಟರು. ಎರಡು ಕಂತಿನ ಹಣ 4,000ನ ಅತಿ ಶೀಘ್ರದಲ್ಲಿ ಫಲಾನುಭವಿಗಳ ಖಾತೆಗೆ ಜಮಾ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ ಇವಾಗ ಆಲ್ರೆಡಿ 25ನೇ ಕಂತಿನ ಹಣವಂತೂ ಜಮಾ ಪ್ರಾರಂಭ ಆಗಿದೆ. ಇನ್ನು ಉಳಿದಿರುವಂಥದ್ದು 26ನೇ ಕಂತಿನ ಹಣ ಬಹುಶಃ ಸೊ ಅದು ಕೂಡ ಫೆಬ್ರವರಿ ಮೊದಲನೇ ವಾರ ಅಥವಾ ಎರಡನೇ ವಾರದಲ್ಲಿ ಫಲಾನುಭವಿಗಳ ಖಾತೆಗೆ ಜಮಾ ಆಗ್ಬೋದು ಅಂತ ಅನಿಸುತ್ತೆ. ಈಗ ಯಾಕಂದರೆ ಆಲ್ರೆಡಿ ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ, ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬಂದಿದೆ ಅಲ್ವಾ? ಸೊ ಹಂಗಾಗಿ ಬೇಗ ಬೇಗ ಕೊಟ್ಟರೆ ಸರ್ಕಾರಕ್ಕೆ ಅವರಿಗೆ ಹೊರೆ ಕಡಿಮೆ ಆಗುತ್ತೆ. ಸೊ ಎಷ್ಟು ಬೇಗ ಕೊಡ್ತಾರೋ ಆ ಫಲಾನುಭವಿಗಳು ಕೂಡ ಅಷ್ಟೇ ಖುಷಿ ಆಗ್ತಾರಲ್ವ? ಇವಾಗ ಯಾವಾಗ ಬೇಕು ಅವಾಗಲೇ ಕೊಟ್ಟರು ಕೂಡ ಎಷ್ಟು ಖುಷಿ ಆಗಿದ್ದಾರೆ. ಇನ್ನು ಕರೆಕ್ಟಾಗಿ ತಿಂಗಳ ತಿಂಗಳ ಕೊಟ್ಬಿಡ್ತು ಸರ್ಕಾರ ಅಂತಂದರೆ ನಿಜವಾಗ್ಲೂ ಈ ಒಂದು ಸರ್ಕಾರದ ಮೇಲೆ ಇನ್ನೂ ಹೆಚ್ಚು ಪ್ರೀತಿ ಬರುತ್ತೆ ಜನಗಳಿಗೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಎಲೆಕ್ಷನಲ್ಲೂ ಕೂಡ ಗೆಲ್ಲೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಈಗ ಆಲ್ರೆಡಿ ಕೊಡದೇ ಇರುವಾಗ ಜನಗಳು ಬೇಜಾರು ಮಾಡ್ಕೊತಾರೆ, ಅಯ್ಯೋ ಇವ್ರಿಗೆ ಓಟ್ ಹಾಕಬಾರ್ದು, ನೆಕ್ಸ್ಟು ಕೊಡ್ತೀವಿ ಅಂತೇಳಿ ಹಿಂಗೆ 5-6 ತಿಂಗಳಾದರೂ ಹಣನ ಕೊಟ್ಟಿಲ್ಲ ಅಂತ ಕೊಡದೇ ಇರುವಾಗ ಹೇಳ್ಕೊತಾರೆ. ಕೊಟ್ಟ ಮೇಲೆ ತುಂಬ ಖುಷಿ ಹಾಗೆ ಆಗುತ್ತೆ ಆಬ್ವಿಯಸ್ಲಿ ಅಲ್ವಾ? ಸೊ ಹಾಗಾಗಿ ಮೇ ಬಿ ನಿಮಗೆ ಫೆಬ್ರವರಿ ಮೊದಲನೇ ವಾರ, ಎರಡನೇ ವಾರದಲ್ಲಂತೂ ಫಿಕ್ಸ್ 26ನೇ ಕಂತಿನ ಹಣ ಅಂತೂ ಬಂದೇ ಬರುತ್ತೆ ಅಂತಲೇ ಹೇಳ್ಬೋದು. 26ನೇ ಕಂತಿನ ಹಣ ಮಾತ್ರ ಫೆಬ್ರವರಿ ಮೊದಲನೇ ವಾರ, ಎರಡನೇ ವಾರದಲ್ಲಂತೂ ಬಂದೇ ಬರುತ್ತೆ. ಸೊ 25 ಅಂತೂ ಆಲ್ಮೋಸ್ಟ್ ಇವತ್ತಿಗೆ ಸಾಕಷ್ಟು ಜಿಲ್ಲೆಗಳಿಗೆ ಬಂದಿದೆ ಅಂದರೆ ಇನ್ನೊಂದು 2-3 ದಿನದಷ್ಟರಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಜಿಲ್ಲೆಗಳಿಗೆ 100% ಬಂದೇ ಬರುತ್ತೆ. ಸೊ ಇವತ್ತಿನ ಮಾಹಿತಿ ಇದಾಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದ್ರೆ ಎಲ್ರಿಗೂ ಕೂಡ ತುಂಬಾ thanks.